Hello everyone, welcome back to my channel. Thumbnail ನೋಡಿನೇ ನಿಮ್ಗೆ ಗೊತ್ತಾಗಿರುತ್ತೆ, ನಾನು ಇವತ್ತೊಂದು ಆ್ಯನ್ಯುವಲ್ ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ ಮತ್ತು ಅಲ್ಲಿ ಎಷ್ಟೋ ಸೆಲೆಬ್ರಿಟೀಸ್, ಯೂಟ್ಯೂಬರ್ಸ್ ಎಲ್ಲ ಬಂದಿರ್ತಾರೆ ಅಂತ. ನಾನಿವತ್ತು ಒಂದು ವೈಟ್ ಟಾಪ್ ಜೊತೆ ಬ್ರೌನ್ ಪ್ಯಾಂಟನ್ನ ಮ್ಯಾಚ್ ಮಾಡಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಅದೇನು ನಮ್ಮ ಕಾಲೇಜ್ ಫಂಕ್ಷನ್ ಅಲ್ಲ, ಅದರಿಂದ ನನಗೆ ಸಿಂಪಲಾಗಿ ಹೋಗೋಕ್ಕೆ ಇಷ್ಟ. ಸೊ ನಾನಿವತ್ತು ಈ ರೀತಿ ರೆಡಿ ಆಗಿದ್ದೀನಿ. ಆ್ಯಂಡ್ ನಮ್ಮ ಹೊಸ ಮಮ್ಮಿ ಜೊತೆ ನಾನು ಹೋಗ್ತಾ ಇರೋದು. ಆ್ಯಂಡ್ ದೀಕ್ಷಿತಾ ಬಂದು ಈ ರೀತಿ ರೆಡಿ ಆಗಿದ್ದಾಳೆ. ಇವತ್ತು ನಾನು ಹೋಗ್ತಾ ಇರೋ ಫಂಕ್ಷನಲ್ಲಿ ಬಂದು ಎಷ್ಟೋ ಜನ ಯೂಟ್ಯೂಬರ್ಸ್ ಎಲ್ಲ ಬಂದಿರ್ತಾರಂತೆ. ಎಷ್ಟು ಜನ ನನ್ನ ಕ್ಯಾಮ್ರಾಗೆ ಸಿಗ್ತಾರೋ ಏನೋ ಗೊತ್ತಿಲ್ಲ. ಸೊ ನೋಡೋಣ, ಸಾಧ್ಯವಾದಷ್ಟು ವೀಡಿಯೋಸ್ ಕ್ಯಾಪ್ಚರ್ ಮಾಡೋಣ ಅಂದ್ಕೊಂಡಿದ್ದೀನಿ ನಾನು. ಬನ್ನಿ ಹೋಗಿ. ಸೊ ಇವತ್ತಿನ ಕಾಲೇಜ್ ಫಂಕ್ಷನ್ ಇದೇನೆ. ಇಲ್ಲಿ ಈ ಕಾಲೇಜಲ್ಲೇ ಫಂಕ್ಷನ್ ನಡೀತಾ ಇರೋದು. ಆ್ಯಂಡ್ ಯಾರ್ಯಾರು ಬರ್ತಾರೆ ಗೆಸ್ಟು ಅಂತ ನೀವು ಇಲ್ಲಿ ಬೋರ್ಡಲ್ಲಿ ನೋಡ್ಬೋದು. ನಿಮಗೆ ಗೊತ್ತಾಗಿಲ್ಲ ಅಂದರೆ ವಿಡಿಯೋ ಪಾಸ್ ಮಾಡಿ ನೋಡಿ ಯಾರ್ಯಾರು ಬಂದಿದ್ರು ಏನು ಅಂತ. ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿದ್ರಲ್ಲ ರಾಜೀವ್, ಅವ್ರು ಬಂದಿದ್ರು. ಆಮೇಲೆ twin sisters of Kannada film industry ಅವ್ರು ಬಂದಿದ್ರು. ಇನ್ನೂ ಎಷ್ಟೋ ಜನ ಸೆಲೆಬ್ರಿಟೀಸ್ ಎಲ್ಲ ಬಂದಿದ್ರು. ಆ್ಯಂಡ್ ಫಂಕ್ಷನ್ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಎಲ್ಲ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಈಗಾಗಲೇ ರಾಜೀವ್ ಮತ್ತು ಇನ್ನೊಬ್ರು ಯಾರೋ ಬಂದಿದ್ದಾರೆ ಅಂತ ಹೇಳಿದ್ರು. ನಾನು ಸಾಧ್ಯವಾದರೆ ಹೋಗಿ ಒಂದು ವಿಡಿಯೋ ಅವ್ರ ಜೊತೆ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಅದಕ್ಕಿಂತ ಮುಂಚೆ ನಿಮಗೆ ಏನೇನು ಅರೇಂಜ್ಮೆಂಟ್ಸ್ ಆಗ್ತಿದೆ ಮತ್ತು ಇಲ್ಲಿ ಡ್ಯಾನ್ಸರ್ಸ್ ಎಲ್ಲ ರೆಡಿ ಇದ್ದಾರೆ ಮತ್ತು ಸ್ಕೂಲ್ ಅಂದರೆ ಕಾಲೇಜಿದು ಏನು PUC ಮತ್ತು ಡಿಗ್ರಿ ಕಾಲೇಜಿದು ಏನು ಇಡೀ ವರ್ಷದ ಏನೇನು ಇದಿತ್ತಲ್ವ, ಅದೆಲ್ಲನೂ ಇಲ್ಲೊಂದು ಡಿಸ್ಪ್ಲೇದಲ್ಲಿ ಹಾಕಿದ್ದಾರೆ.
ಹೆಂಗೋ ನನ್ ವಿಡಿಯೋ ಸಿಕ್ತಲ್ಲ.
ಇಷ್ಟೊತ್ತು ಮೋಡ ಮುಚ್ಕೊಂಡಿತ್ತು, ಈಗ ಲೈಟಾಗಿ ಮಳೆ ಶುರುವಾಗಿದೆ. ಮಳೆ ಜಾಸ್ತಿ ಆಗ್ದಿರ ಕಮ್ಮಿ ಆಗಿಬಿಡ್ಲಿ, ಅಂದರೆ ಮಳೆ ನಿಂತೋಗ್ಲಿ ಅಂತ ಎಲ್ಲರೂ ದೇವ್ರನ್ನ ಕೇಳ್ಕೊಳ್ತಾ ಇದ್ದಾರೆ. ಯಾಕಂದರೆ ಕಾಲೇಜ್ ಫಂಕ್ಷನ್ ಅಂದರೆ ಎಲ್ಲರೂ ತುಂಬ ಆಸೆ ಇಟ್ಕೊಂಡಿರ್ತಾರಲ್ಲ.
ವಿಡಿಯೋ ಏನು ಹೇಳ್ತೀಯಾ? ನಿಮ್ಮ ಕಾಲೇಜ್ ಫಂಕ್ಷನ್ ಏನು ಹೇಳ್ತೀಯಾ? ಹೇಳಿ ಹೇಳು.
I'm very scared to this camera face actually.
ಎಲ್ಲರೂ ನೀನು ವಿಡಿಯೋ ಆಲ್ರೆಡಿ ನೋಡೋರೆ, ನೀನು ಎಷ್ಟು ಸ್ಕೇರ್ಡ್ ಅಂತ ಗೊತ್ತು.
ಈಗ ಒಂದು ಎರಡು ಮೂರು ಗೆಸ್ಟ್ ಬಂದಿದ್ದಾರೆ ಆಲ್ರೆಡಿ. ಪ್ರೋಗ್ರಾಮ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಬಂದಿದ್ದಾರೆ. ಸೊ ಅವ್ರ ಹತ್ರ ಒಂದು ವೀಡಿಯೋ ಎಲ್ಲ ಫೋಟೋ ತಗೊಳ್ಳೋಣ ಅಂದ್ಕೊಂಡಿದ್ದೀನಿ, ಅದರಿಂದ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಬಂದು ನಾನು ನಮ್ಮ ಬೇಬಿ ಇದ್ದಾನಲ್ವ, ಬೇಬಿ ಮತ್ತು ನಮ್ಮ ಹೊಸ ಮಮ್ಮಿ ಜೊತೆ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀನಿ. ಆಮೇಲೆ ಹೋಗಿ ತಗೊಳ್ಬೇಕು. ಆ್ಯಂಡ್ ಬೇಬಿದು ಚೇಷ್ಟೆಗಳು ಯಾವತ್ತೂ ನಿಲ್ಲಲ್ಲ. ಇವನ ಜೊತೆ ಇದ್ದರೆ ನನಗೆ ಯಾವತ್ತೂ ಬೋರ್ ಕೂಡ ಆಗೋದಿಲ್ಲ. ಸೊ ಆದಷ್ಟು ನಾನು ಚಿಕ್ಕ ಮಕ್ಕಳ ಜೊತೆನೇ ಇರೋಕ್ಕೆ ಇಷ್ಟಪಡ್ತೀನಿ. ಈಗ ರಾಜೀವ್ ಹತ್ರ ಹೋಗಿ ಒಂದು ಫೋಟೋ ತಗೊಳ್ಳೋಣ. ಅವ್ರು ಲಾಸ್ಟ್ ಟೈಮ್ ಉಸಿರೇ ಉಸಿರು ಅನ್ನೋ ಮೂವಿ ಶೂಟಿಂಗ್ ಬಂದಿದ್ರು, ಆಗ ತಗೊಳ್ಳೋಕ್ಕಾಗಿಲ್ಲ.
ಓ, ಇಲ್ಲಿ ಹಾಸ್ಪಿಟಲ್. ಅಲ್ಲ, ಇಲ್ಲಿ ಹಾಸ್ಪಿಟಲ್ ಶೂಟ್ ಮಾಡೋದು.
ಆಗ ಬಂದಿದ್ದೆ, ನೋಡಿದೆ ನಿಮ್ಮನ್ನ. ಆದರೆ ಸುದೀಪ್ ಸರ್ನ ನೋಡೋಕ್ಕಾಗಿಲ್ಲ.
Yes.
ಆಯ್ತು.
Cement problem.
ಇನ್ನೂ ಸ್ವಲ್ಪ ಹಿಂದೆ ಹೋಗಿ.
ಅವರು
ಬರ್ತಾರೆ. ಇಲ್ಲ, ಇಲ್ಲ, ಹಂಗೆ.
ಕೋರ್ಟ್ ಹೋಗಿದೆ ಅಂತೆ, ಆದರೆ ಕೋರ್ಟಲ್ಲಿ ಏನು ತೀರ್ಮಾನ ಆಗಿದೆ ಅಂತ.
ನನಗೆ ಇವರಿಬ್ಬರ ಜೊತೆನೇ ಫೋಟೋ ತಗೊಳ್ಳೋಕ್ಕೆ ಅವಕಾಶ ಸಿಕ್ಕಿದ್ದು. ದೀಪಕ್ ಅವರಂತೂ ಒಂದು ಫೋಟೋ ಅಂದಿದ ತಕ್ಷಣ ಈ ಈ ರೀತಿ ತಗೊಳ್ಳಿ, ಆ ರೀತಿ ತಗೊಳ್ಳಿ ಅಂತೆಲ್ಲ ಹೇಳ್ತಾಯಿದ್ರು. ಆ್ಯಂಡ್ ತುಂಬಾ ಚೆನ್ನಾಗಿ ಮಾತಾಡಿದ್ರು. ನೆಕ್ಸ್ಟ್ ಇವ್ರು ಬಂದು ಯೂಟ್ಯೂಬರು, ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಇದೆ ಇವ್ರಿಗೆ. ಸೊ ಇವ್ರ ಜೊತೆ ಎಲ್ಲ ಫೋಟೋ ತಗೊಳ್ಳೋಕೆ ಅವಕಾಶ ಸಿಕ್ಕಿಲ್ಲ ನನಗೆ, ಬಟ್ ನಾನು ನಿಮಗೆ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲೂ ಅಷ್ಟೇ ಕೆಲವು ಸೆಲೆಬ್ರಿಟೀಸ್ ಮತ್ತು ಯೂಟ್ಯೂಬರ್ಸ್ ಇದ್ದಾರೆ, ನೀವು ನೋಡ್ಬೋದು, ನಿಮ್ಗೆ ಗೊತ್ತಿರೋರು ಇರ್ತಾರೆ ಅಂದ್ಕೊಂಡಿದ್ದೀನಿ. ಇನ್ನೇನೀಗ ಫಂಕ್ಷನ್ ಶುರುವಾಗುತ್ತೆ. ನಾನು ವಾಯ್ಸ್ ಓವರ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ.
Faculties and the most valued parents. A pleasant evening to one and all present here. On this beautiful evening of glittering stars and dark blue sky,
We all know that life is not easy. It is full of challenges, and success comes only if we face and win the challenges. This is true in case of the guest of honor. We have excelled their creative brilliance
and their profession as one of our guests of honor. We welcome them by joining our hands together. Welcome.
Rajiv Hanu, who is an actor and celebrity cricketer. It is our pleasure to have him with us. Some of his achievements are, he was appointed as CCB Crime Branch of Police Fingerprints Bureau, Koramangala, 2009. His first movie was Sri Shakti, for which he got third place in International Film Award, Singapore. And other movies are like Guest House, Kempegowda, RX Suri, and right now the movie is in progress and ready for release is Usire Usire and Colony. We welcome him with a big round of applause. Welcome you, sir. And I request Reverend with his presence. Welcome you, sir. And I request our principal, social media star, Mr. Deepak, is with us today, who has come over to put joy in our hearts with his blissful presence. Hence, let us welcome him with a big round of applause. Welcome you, sir. Principal to honor him with a shawl and present a memento.
Namami Namami ईश्वरनाट्य पूजितम्। Namami Namami Raja सुन्दरं नादवेदकाव्यं Nataraja सुन्दरम्।
Audience, ಎಷ್ಟು ಭಯಾನಕವಾಗಿತ್ತಲ್ಲ ನಮ್ girls performance. Thank you, girls.
Now, as we reflect upon selecting journey.
Parents, friends, and alumni to this momentous occasion. Students, we have chosen this theme. Thus, the stars of silver screen, small screen, and mobile screen are here presenting among us. And your presence, without much delay, I thank one and all those.
Is the co-curricular activities that makes our institution alive and enables students to be fit to face the realities.
Please, music. AV team, please. Can you please stop the music, please? When we are talking, please. Don't put any music. We don't want any. Of TV, a Big Boss contestant is with us. We welcome you, sir. He's a social activist. And then please do come to the stage and receive honor.
ನೋಡೋ ಕತ್ತು ಎತ್ತಿ ಎಷ್ಟು ಹೊತ್ತು ನೋಡ್ತಿ, ಎತ್ತೋ ಎತ್ತೋ ಆರ್ತಿ ಬಂದ ಚಕ್ರವರ್ತಿ. ಊರಿಗೆಲ್ಲ ಭೀತಿ, ಹಚ್ಚೋದಿವನ ಖ್ಯಾತಿ, ಇವನೇ ಬೇರೆ ರೀತಿ, ಬಂದ ಬೆನ್ನತ್ತಿ ಚಕ್ರವರ್ತಿ.
Respected Father Agnel Amalan, the principal.
To support us in everything. That is Reverend Father Johnson, Superior of the Formation House Institution and the Boys Hostel.
ఇరుక్కుపో హత్తుకొని వీరా వీరా, కొరుక్కుపో నీ తనివి తీరా తీరా, తొణక్క పెణక్క వయస్సు తెరల్లి తీరా తీరా, ఉలక్క పలక్క దుడుక్కు పనేదు చెయ్యరా చెయ్యరా.
That is very important, and that's going to take you.
ನಾನು ಇಲ್ಲೇ ಸಬ್ ಇನ್ಸ್ಪೆಕ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ರಕ್ಷಕ್, ಸರಿ ಆಯ್ತು, ನಿಮ್ಮ ಆಸೆ ಯಾಕೆ ನಿರಾಸೆ ಮಾಡೋದು?